ಫ್ರೆಂಡ್ಸ್, ಇದು ಪತ್ರೊಡೆ, ಆದರೆ ಮರಕೆಸುವಿನದಲ್ಲ. ನಾವು ಮಳೆಗಾಲದಲ್ಲಿ ತಿನ್ನಲೇಬೇಕಾದ ಒಂದು ಫುಡ್ ಇದು. ಇದನ್ನು ನಾನು ಮರಕೆಸುವಿನಿಂದ ಮಾಡಿದ್ದಲ್ಲ, ಆದರೆ ನೀವು ಇದನ್ನು ತಿಂದಿದ್ದೀರಾ ಇಲ್ವೋ ಗೊತ್ತಿಲ್ಲ. ಇದು ನೋಡಿ, ನಮ್ಮ ಸಿಹಿಗೆಣಸಿನ ಎಲೆಯಿಂದ ಮಾಡಿದ್ದು. ಅಂದರೆ ಮುಂಚೆ ಎಲ್ಲ ಹಿಂದಿನ ಕಾಲದಲ್ಲಿ ಅಂದರೆ ಪತ್ರೊಡೆ ಮಾಡೋದೊಂದು ಸೀಸನಲ್ ಫುಡ್ ಅಂತ ಹೇಳ್ತಾರಲ್ಲ, ಅದು ಅಂದರೆ ಆಟಿ ತಿಂಗಳಂತ ಹೇಳ್ತಾರೆ ತುಳುವರದು. ಆವಾಗ ಮರಕೆಸು ಎಲ್ಲ ಆಗೋದು ಜಾಸ್ತಿ. ಆದರೆ ಅದು ಒಂದೊಂದು ಟೈಮಲ್ಲಿ ಮಾತ್ರ ಮರಕೆಸು ಆಗೋದು. ಅದಕ್ಕಿಂತ ಮುಂಚೆ ಅವರು ಪತ್ರೊಡೆ ಇದರಲ್ಲಿ ಮಾಡ್ತಾಯಿದ್ರು ನೋಡಿ. ಇದು ಕೂಡ ತುಂಬಾ ಒಳ್ಳೆಯದು ಸಿಹಿಗೆಣಸು. ಸಿಹಿಗೆಣಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಕೆಲವು ಕಿಡ್ನಿ ಪೇಷಂಟ್ಗಳಿಗೆ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ನಾನು ಇಲ್ಲಿ 4 ಹಿಡಿ ತಗೊಂಡು ಬಂದಿದ್ದೇನೆ ಅದರದ್ದು ಎಲೆ. ಅದನ್ನು ಚೆನ್ನಾಗಿ ತೊಳಿಬೇಕು, ತುಂಬ ಚೆನ್ನಾಗಿ ತೊಳೆದು ಕಟ್ ಮಾಡೋದೆಲ್ಲ ಮಾಮೂಲು ನಾವು ಮರಕೆಸುವನ್ನು ಕಟ್ ಮಾಡ್ತೇವಲ್ಲ ಅದೇ ಥರ ಕಟ್ ಮಾಡಿದರೆ ಆಯಿತು ನೋಡಿ. ಅದಕ್ಕೆ ನಾನು ಒಂದು 2 ಕಪ್ ವೈಟ್ ರೈಸ್ ತಗೊಂಡಿದ್ದೇನೆ. ಕುಚ್ಚಲಕ್ಕಿ ತೊಗೊಳ್ಬೋದು, ಇದಂದರೆ 3 ಗಂಟೆಯಲ್ಲಿ ನಮಗೆ ಆಗುತ್ತಲ್ಲ. ಕುಚ್ಚಲಕ್ಕಿ ತಗೊಂಡ್ರೆ ತುಂಬ ಹೊತ್ತು ಬೇಕಾಗುತ್ತೆ ನೋಡಿ. ಅದು ನಾನು ಮೆತ್ತಗೆ ಆಗೋದಕ್ಕೆ ಒಂದು ಉದ್ದಿನ ಬೇಳೆ 1 ಚಮಚ ತಗೊಂಡಿದ್ದೇನೆ. 3-4 ಸಲ ಚೆನ್ನಾಗಿ ತೊಳಿಬೇಕು. ಆಮೇಲೆ ಹಾಗೆ ಒಂದು 3 ಗಂಟೆ ಇಡಬೇಕು. ಅದರ ಜೊತೆ ಗ್ರೈಂಡ್ ಮಾಡೋದಕ್ಕೆ ಒಂದು ಅರ್ಧ ಹೋಳು ತೆಂಗಿನಕಾಯಿ, ಆಮೇಲೆ ಅರ್ಧ ಈರುಳ್ಳಿ, ಒಂದು 2 ಚಮಚ ನಾನು ಕೊತ್ತಂಬರಿ ತಗೊಂಡಿದ್ದೇನೆ, 5 ಒಣಮೆಣಸು, ಒಂದು ಅರ್ಧ ಚಮಚ ಅರಿಶಿನ ಮತ್ತು 1 ಚಮಚ ಜೀರಿಗೆ. ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೇನೆ ನಾನು. ಹಾಗೆ ಒಂದು 2 ಚಮಚ ಬೆಲ್ಲ. ಇವೆಲ್ಲವನ್ನು ನಾವು ಒಟ್ಟಿಗೆ ಅಕ್ಕಿ ಜೊತೆ ಗ್ರೈಂಡ್ ಮಾಡಬೇಕು. ಅಂದರೆ ಅರಿಶಿನ, ಆಮೇಲೆ ಮೆಣಸು. ಇದಕ್ಕೆ ನಾವು ಹುಳಿ ಇದಕ್ಕೆ ಹಾಕಲಿಕ್ಕಿಲ್ಲ, ಯಾಕಂದರೆ ಅದು ನಮ್ಮ ಮರಕೆಸುವಿನದಾದರೆ ಅದಕ್ಕೆ ಹುಳಿ ಹಾಕಬೇಕಾಗುತ್ತೆ. ಅಂದರೆ ಊರಿನ ಕೆಸು ಹಾಕಿದರೂ ಕೂಡ ಅದಕ್ಕೆ ಹುಳಿ ಹಾಕಬೇಕಾಗ್ತದೆ. ಅಂದರೆ ಅದು ತುರಿಸ್ತದೆ ಅನ್ನೋ ಕಾರಣಕ್ಕೆ. ಇದು ತುರಿಸೋದಿಲ್ಲಲ್ಲ, ಅದರಿಂದ ಇದನ್ನೆಲ್ಲ ಹಾಕಿದರೆ ಆಯಿತು. ಇದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು ನೋಡಿ. ಆಯ್ತು. ಇವಾಗ ಇದು ರುಬ್ಬಿದ ಮೇಲೆ ನಾವು ಇದನ್ನು ಕಡುಬು ಥರ ಮಾಡೋದಕ್ಕೆ ಬಾಳೆ ಎಲೆ ತಗೊಳ್ಬೇಕು. ಅದನ್ನು ಸ್ವಲ್ಪ ಬಾಡಿಸಿದ್ದೇನೆ ನಾನು, ಬೆಂಕಿಯಲ್ಲಿ ಬಾಡಿಸಿದರೆ ಆಯಿತು, ಸ್ಟೌವಲ್ಲಿ ಬಾಡಿಸ್ಬೋದು. ಅದನ್ನು ಆಮೇಲೆ ಕಟ್ ಮಾಡಿದ ನಾವು ಮರಗೆಣಸಿನ ಎಲೆ ಉಂಟಲ್ಲ, ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಅದನ್ನು ಬಾಳೆ ಎಲೆಯಲ್ಲಿ ಕಟ್ಟಿ ಸ್ಟೀಮರಲ್ಲಿ ಒಂದು 25 ನಿಮಿಷ ಬೇಯಿಸಬೇಕಂದ್ರೆ ಸ್ಟೀಮರ್ ಮೊದಲೇ ಇಟ್ಕೋಬೇಕು, ಅದು ಸ್ವಲ್ಪ ಆವಿ ಬರಬೇಕು ನೋಡಿ. ಮೊದಲೇ ಇಟ್ಟಿದ್ದೇನೆ ನಾನು, ಅದರಿಂದ 25 ನಿಮಿಷ ಸಾಕು. ಇದು ಬೇಯ್ತಾ ಇರಲಿ. ನಾವು ಇವಾಗ ಗ್ರೇವಿಗೆ ರೆಡಿ ಮಾಡೋಣ. ಒಂದು ತೆಂಗಿನಕಾಯಿ, 2 ಚಮಚ ಕೊತ್ತಂಬರಿ, 1 ಚಮಚ ಜೀರಿಗೆ, ಉದ್ದಿನಬೇಳೆ 1 ಚಮಚ, ವೈಟ್ ರೈಸ್ 1 ಚಮಚ, ಇವೆಲ್ಲ ಡ್ರೈ ರೋಸ್ಟೆಡ್. ಆಮೇಲೆ 3 ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಬೆಲ್ಲ. ಇವಾಗ ಸ್ವಲ್ಪ ಹುಣಸೆ ಹಣ್ಣು ತಗೊಂಡಿದ್ದೇನೆ ನಾನು, ಅದು ಅದಕ್ಕೆ ಹಾಕಿ. ಆಮೇಲೆ ಒಂದು ಅರ್ಧ ಚಮಚ ಜೀರಿಗೆ, ಅಂದರೆ ಹಸಿ ಜೀರಿಗೆ, ಆಮೇಲೆ 10 ಒಣಮೆಣಸು, ಒಂದು ಈರುಳ್ಳಿ ತಗೊಂಡಿದ್ದೇನೆ, ಅರ್ಧ ಅರ್ಧ, ಅಂದರೆ ಅರ್ಧ ಮತ್ತು ನಾವು ಗ್ರೇವಿಗೆ ಹಾಕೋದಕ್ಕೆ.
ಇವಾಗ ಇವೆಲ್ಲವನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು. ತುಂಬ ನುಣ್ಣಗೆ ಮಾಡ್ಕೋಬೇಕು. ಎಷ್ಟು ಸಾಧ್ಯ ಅಷ್ಟು ನೀವು ಗ್ರೈಂಡ್ ಮಾಡ್ಕೊಳ್ಳಿ ನುಣ್ಣಗೆ ಎಲ್ಲ ಹಾಕ್ಕೊಂಡು. ಇದೆಲ್ಲವನ್ನು ಸಾಮಗ್ರಿ ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೇನೆ, ಅದಕ್ಕೆ ಎಣ್ಣೆ ಎಲ್ಲ ಹಾಕಲಿಲ್ಲ, ಹಾಗೆ ತುಂಬ ಚೆನ್ನಾಗಾಗುತ್ತೆ ನೋಡಿ. ಇವಾಗ ಮಸಾಲೆ ರೆಡಿ ಆಯಿತು. ಅದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೀರು ಹಾಕಿದರೆ ಆಯಿತು. ಅಂದರೆ ಜಾಸ್ತಿ ದಪ್ಪ ಆಗಬಾರ್ದು, ಹಾಗೆ ಜಾಸ್ತಿ ತೆಳು ಕೂಡ ಆಗಬಾರ್ದು. ನಾವು ಅದಕ್ಕೆ ಪತ್ರೊಡೆ ಹಾಕ್ತೀವಲ್ಲ ಹಾಗೆ. ಇಲ್ಲಿ ನಾವು ಪತ್ರೊಡೆ ಬೆಂದಿದೆ ನೋಡಿ, ಅದನ್ನು ನಾವು ಎಲೆಯಿಂದ ತೆಗೆದು ಕಟ್ ಮಾಡ್ಕೋಬೇಕು. ಸಣ್ಣದಾಗಿ ಕಟ್ ಮಾಡಿದರೆ ಆಯ್ತು. ನಾನು ಎಷ್ಟು ಸಣ್ಣ ಅಂತ ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಹಾಗೆ ಬೇಕಾದರೂ ತಿನ್ಬೋದು, ಕೆಲವರು ರೋಸ್ಟ್ ಮಾಡಿ ತಿಂತಾರೆ ನೋಡಿ. ಇಷ್ಟು ಸಣ್ಣದಾಗಿ ಮಾಡಿದರೆ ಆಯಿತು. ಈಗ ಇನ್ನೊಂದು ಪಾತ್ರೆಗೆ ಒಂದು 3 ಟೀ ಸ್ಪೂನಷ್ಟು ನಾನು ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಅದಕ್ಕೆ ಈರುಳ್ಳಿ ಹಾಕೋಬೇಕು. ಅರ್ಧ ಈರುಳ್ಳಿ ಇದೆಯಲ್ಲ ಅದನ್ನು ಹಾಕಿ ಸ್ವಲ್ಪ ಬಾಡಿಸಬೇಕು. ಸ್ವಲ್ಪ ಬಾಡಿದರೆ ಸಾಕದು, ಅದರದ್ದೊಂದು ಹಸಿ ವಾಸನೆ ಹೋದರೆ ಸಾಕು. ಇದು ಸ್ವಲ್ಪ ಬಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಅರ್ಧ ಚಮಚದಷ್ಟು ನಾನು ಸಾಸಿವೆ ಹಾಕ್ತಾ ಇದ್ದೇನೆ. ಅದು ಚಟಪಟ ಅಂತ ಹಾಕಿದರೆ ಸಾಕು. ಅಂದರೆ ಅದು ಎಣ್ಣೆ ಬಿಸಿಯಾಗಿರುತ್ತಲ್ಲ, ಅದು ಬೇಗ ಸಿಡಿಯುತ್ತೆ ಅದು. ನೀವು ಬೇಕಾದರೆ ಮೊದಲೇ ಸಾಸಿವೆ ಹಾಕೋಬೋದು, ನಾನು ಮತ್ತೆ ಹಾಕ್ಕೊಂಡೆ. ಇವಾಗ ಆಯಿತು ನೋಡಿ. ಇದಕ್ಕೆ ನಾನು ಮಸಾಲೆ ಹಾಕ್ತಾ ಇದ್ದೇನೆ. ಈ ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಒಂದು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ನಾವು ಪತ್ರೊಡೆ ಹಾಕಿದರೆ ಆಯಿತು. ಪತ್ರೊಡೆ ಹಾಕಿ ಒಂದು 5 ನಿಮಿಷ ಕುದಿ ಬಂದರೆ ಸಾಕು. ಆಮೇಲೆ ನಮ್ಮದು ಪತ್ರೊಡೆ ರೆಡಿ ಆಗ್ತದೆ ನೋಡಿ. ಅದನ್ನು ಇವಾಗಲೇ ನಾವು ಅದು ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂತ ನೋಡ್ಕೋಬೇಕು. ನೀರು ಬೇಕಾ, ಎಷ್ಟು ನೀರು ಬೇಕು, ನೀರು ಬೇಕಾದರೆ ಹಾಕೋಬೋದು. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕೋತಾ ಇದ್ದೀನಿ ನಾನು. ಉಪ್ಪು ಹಾಕ್ಕೊಂಡಿಲ್ಲಲ್ಲ, ಈಗ ಉಪ್ಪು ಹಾಕ್ಕೊಳ್ಬೋದು. ಉಪ್ಪು ಹಾಕ್ಕೊಂಡು ನೋಡ್ಬೋದು. ಅಂದರೆ ನಾವು ಪತ್ರೊಡೆಗೆ ಉಪ್ಪು ಆಲ್ರೆಡಿ ಹಾಕಿರ್ತೇವಲ್ಲ, ಅದರದ್ದು ಏನು ನೋಡುವ ಅಗತ್ಯ ಇಲ್ಲ. ಇದರದ್ದು ಸ್ವಲ್ಪ ನೋಡ್ಕೋಬೇಕಷ್ಟೇ ನೋಡಿ. ಎಷ್ಟು ನೀರಾದರೆ ಸಾಕು. ಇದಿನ್ನು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರೋದಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಹಾಗೆ ಒಂದೆರಡು ಸಲ ತಿರುಗಿಸಿದರೆ ತುಂಬ ಒಳ್ಳೆಯದು ನೋಡಿ. ತುಂಬ ಚೆನ್ನಾಗಿ ಕುದಿ ಬರ್ತಾ ಉಂಟು. ಇನ್ನೂ ಸ್ವಲ್ಪ ಕುದಿ ಬರಲಿ ಅಂತ ನಾನು ಬಿಟ್ಟೆ. ಇವಾಗ ಆಯಿತು. ಇವಾಗ ಇನ್ನೂ ಹಾಕ್ಬೋದು. ನಾನು ಪತ್ರೊಡೆ ಎಲ್ಲ ಹಾಕ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಸ್ವಲ್ಪ ಈರುಳ್ಳಿ ಹಾಕ್ತಾ ಇದ್ದೇನೆ. ನಾನು ಹೇಳಿದ್ನಲ್ಲ, ಅದು ಕುದಿ ಬರುವಾಗ ಸ್ವಲ್ಪ ಈರುಳ್ಳಿ ಹಾಕಬೇಕು ಅಂತ. ಈರುಳ್ಳಿ ಹಾಕಿದ ತಕ್ಷಣ ನಾನು ಪತ್ರೊಡೆ ಕೂಡ ಹಾಕ್ತಾ ಇದ್ದೇನೆ. ಯಾಕೆಂದರೆ ಅದು ಅದರೊಟ್ಟಿಗೆ ಬೆಂದರೆ ತುಂಬ ರುಚಿಯಾಗಿರುತ್ತೆ ಅದು. ಅಂದರೆ ಮಸಾಲೆ ಎಲ್ಲ ಹಿಡಿಬೇಕಲ್ಲ ಅದಕ್ಕೆ. ಅದಕ್ಕೆ ಇನ್ನೂ ಒಂದು 5 ನಿಮಿಷ ಹಾಗೆ ಕುದಿ ಬರಬೇಕು. ಪುನಃ ಒಮ್ಮೆ ಚೆನ್ನಾಗಿ ಕುದಿ ಬಂದರೆ ಆಮೇಲೆ ಸಾಕು, ನಮ್ಮದು ಪತ್ರೊಡೆ ರೆಡಿ ಆಯಿತು. ತುಂಬಾ ಟೇಸ್ಟಿಯಾದ ಒಂದು ಹೆಲ್ದಿಯಾದ ಒಂದು ಪತ್ರೊಡೆ ನಮಗೆ ರೆಡಿ ಆಗ್ತಾಯಿದೆ ನೋಡಿ. ನೀವು ಕೂಡ ಒಮ್ಮೆ ಮಾಡಿ. ನಿಮ್ಮಲ್ಲಿ ನಿಮ್ಮ ಊರಲ್ಲಿ ಹೋದರೆ ಏನಾದರೂ ಸಿಹಿಗೆಣಸು ಏನಾದರೂ ಇದ್ದರೆ ಅಲ್ಲಿ ಇದರದ್ದೊಮ್ಮೆ, ಕೆಲವರೆಲ್ಲ ಪಲ್ಯ ಉಪ್ಪು ಕರಿ ಎಲ್ಲ ಮಾಡ್ತಾರೆ, ನೀವು ಪತ್ರೊಡೆ ಮಾಡಿ ನೋಡಿ. ಯಾಕಂದರೆ ಪತ್ರೊಡೆ ಮಾಡೋದಕ್ಕಿನ್ನೂ ಸ್ವಲ್ಪ ದಿವಸ ಇದೆಯಲ್ಲ, ಇದರಿಂದ ಮಾಡ್ಬೋದು. ನಾನೊಂದು 5 ನಿಮಿಷ ಕುದಿ ಬರೋದಕ್ಕೆ ಬಿಡ್ತಾ ಇದ್ದೇನೆ.
ನೋಡಿ, ಇವಾಗ ಆಯಿತು. ಬಹುಶಃ ಈ ರೆಸಿಪಿ ಯಾರಿಗೂ ಗೊತ್ತಿಲ್ಲ ಅಂತ ಕಾಣುತ್ತೆ, ನನಗೆ ಗೊತ್ತಿಲ್ಲ ಯಾರಾದರೂ ಮಾಡಿದಾರಾ ಅಂತ. ನೋಡಿ, ರೆಡಿ ಆಯಿತು ನಮ್ಮದು ಪತ್ರೊಡೆ, ಸಿಹಿಗೆಣಸಿನ ಪತ್ರೊಡೆ ರೆಡಿ ಆಯಿತು. ನೀವು ಒಮ್ಮೆ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾದ ಹೆಲ್ದಿಯಾದ ಪತ್ರೊಡೆ. ಪತ್ರೊಡೆ ಹೇಗೆ ಬಂತು ಅಂತ ಹೇಳಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.